ನಮಸ್ಕಾರ, ಎಜು ನೀಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2025ನೇ ಡಿಸೆಂಬರ್ ಆವೃತ್ತಿಯ ಸಿಟಿಇಟಿಯನ್ನು ಫೆಬ್ರವರಿನಲ್ಲಿ ನಡೆಸೋದಕ್ಕೆ ಸಿಬಿಎಸ್ಇಯಿಂದ ತೀರ್ಮಾನಿಸಲಾಗಿದೆ. ಹೌದು, ಕೇಂದ್ರೀಯ ಪ್ರೌಢಶಿಕ್ಷಣ ಮಂಡಳಿಯಿಂದ ನಡೆಸುವಂತಹ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಥವಾ ಸಿಟಿಇಟಿ ಪೇಪರ್ 1 ಮತ್ತು ಪೇಪರ್ 2 ಎರಡನ್ನೂ ಕೂಡ ಭಾನುವಾರ ಫೆಬ್ರವರಿ 8ನೇ ತಾರೀಕು 2026ಕ್ಕೆ ನಡೆಸೋದಕ್ಕೆ ಈಗಾಗಲೇ ತೀರ್ಮಾನಿಸಲಾಗಿದೆ. ಸೊ ನಿಮಗೆಲ್ಲ ಗೊತ್ತಿರುವಂತೆ ಕರ್ನಾಟಕ ಟಿಇಟಿಗೆ ಈಗಾಗಲೇ ಅಧಿಸೂಚನೆ ಹೊರಬಂದಿದೆ. ಸೊ ಅದೇ ಥರ ನೀವು ಕೇಂದ್ರ ಸರ್ಕಾರದ ವ್ಯಾಪ್ತಿಯ ಶಾಲೆಗಳಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಬೇಕು ಅಂತಂದರೆ ಸಿಟೆಟ್ನಲ್ಲಿ ಪಾಸ್ ಆಗೋದು ಅಥವಾ ಅರ್ಹತೆ ಪಡೆಯೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಇಲ್ಲೂ ಕೂಡ ನಾವು ಪತ್ರಿಕೆ 1 ಮತ್ತು ಪತ್ರಿಕೆ 2ನ್ನು ಗಮನಿಸ್ತೀವಿ. ಪತ್ರಿಕೆ 1 1ರಿಂದ 5ನೇ ತರಗತಿ ಶಿಕ್ಷಕರಾಗೋದಕ್ಕೆ ಬೇಕಾದಂತಹ ಅರ್ಹತೆ. ಅಫ್ಕೋರ್ಸ್ ಇಲ್ಲಿ ಡಿಎಡ್ನವರಿಗೆ ಮಾತ್ರ ಅವಕಾಶ ಇದೆ. ಯಾಕೆ ಅಂತಂದರೆ ಸುಪ್ರೀಂ ಕೋರ್ಟ್ನ ನಿರ್ದೇಶನದ ಮೇರೆಗೆ ಎನ್ಸಿಟಿಯ ನಿಯಮಾವಳಿಗಳ ಪ್ರಕಾರ ಸಿಟಿಇಟಿಯನ್ನು ಬರೆಯೋದಕ್ಕೆ ಡಿಎಡ್ ಆದಂಥವರಿಗೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಹಾಗೆ 6ರಿಂದ 8ನೇ ತರಗತಿ ಶಿಕ್ಷಕರಾಗೋದಕ್ಕೆ ಪತ್ರಿಕೆ 2ನ್ನು ಬರೀಬೇಕು. ಬಿಎಡ್ ಆದಂತಹ ಅಭ್ಯರ್ಥಿಗಳು ಪತ್ರಿಕೆ 2ನ್ನು ಬರೆಯೋದಕ್ಕೆ ಅವಕಾಶ ಇರುತ್ತೆ. ಸೊ ಈಗಾಗಲೇ ctet.nic.in ಅನ್ನುವಂತಹ ಅಧಿಕೃತ ವೆಬ್ಸೈಟ್ನಲ್ಲಿ ಪಬ್ಲಿಕ್ ನೋಟಿಸ್ ಅನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣ ವಿವರಣೆಗಳನ್ನೊಳಗೊಂಡಂತಹ ಅಧಿಸೂಚನೆಯನ್ನು ಕೂಡ ಪ್ರಕಟಗೊಂಡಿಲ್ಲ. ಅಂದರೆ ಯಾವಾಗ ಅರ್ಜಿ ಸಲ್ಲಿಸಬೇಕು, ಕೊನೆ ದಿನಾಂಕ ಏನು, ಎಷ್ಟು ಶುಲ್ಕವನ್ನು ಪಾವತಿಸಬೇಕು, ಸಿಲೆಬಸ್ ಇರ್ಬೋದು, ಎಕ್ಸಾಮ್ ಪ್ಯಾಟರ್ನ್ ಇರ್ಬೋದು, ಕ್ವಶನ್ ಪೇಪರ್ ಪ್ಯಾಟರ್ನ್ ಇರ್ಬೋದು, ಮೀಸಲಾತಿಗೆ ಸಂಬಂಧಪಟ್ಟಂಥದ್ದು ಇರ್ಬೋದು, ಎಲಿಜಿಬಿಲಿಟಿ ಅಂಕಗಳಿರ್ಬೋದು, ಸೊ ಇತ್ಯಾದಿ ಮಾಹಿತಿಯನ್ನು ಒಳಗೊಂಡಂತಹ ಅಧಿಸೂಚನೆಯನ್ನು ಪ್ರಕಟಗೊಂಡಿಲ್ಲ. ಆದರೆ ಪ್ರಸ್ತುತ ಮಾಹಿತಿಯ ಪ್ರಕಾರ, Central Board of Secondary Education ಹಂಚಿಕೊಂಡಿರುವಂತಹ ಮಾಹಿತಿಯ ಪ್ರಕಾರ ಫೆಬ್ರವರಿ 8, 2026ಕ್ಕೆ ಸಿಟೆಟ್ ನಡೆಯುತ್ತೆ. ಭಾರತದ ಒಟ್ಟು 132 ಪರೀಕ್ಷಾ ಕೇಂದ್ರಗಳಲ್ಲಿ ಈ ಸಿಟೆಟ್ ಅನ್ನು ನಡೆಸಲಾಗುತ್ತೆ. ಸೊ ನೀವೇನಾದರೂ ಕೇಂದ್ರ ಸರ್ಕಾರದ ವ್ಯಾಪ್ತಿಯ ನವೋದಯ ವಿದ್ಯಾಲಯ ಇರ್ಬೋದು ಅಥವಾ ಕೇಂದ್ರೀಯ ವಿದ್ಯಾಲಯ ಇರ್ಬೋದು ಅಥವಾ RRB ಇರ್ಬೋದು ಅಥವಾ EMRS school ಇರ್ಬೋದು, ಇಂಥ ಬೇರೆ ಬೇರೆ ಸ್ಕೂಲ್ಗಳಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತೀರಿ ಅಂದರೆ ನಿಮಗೆ CTET compulsory ಆಗಿರುತ್ತೆ ಅನ್ನೋದನ್ನು ಹೇಳ್ತಾ, ಯಾರೆಲ್ಲ ಟಿಇಟಿಗೆ ತಯಾರಿ ಮಾಡ್ತಾ ಇದ್ರೆ ನೀವು ಸಿಟಿಇಟಿಯನ್ನು ಕೂಡ ಬರೆಯೋದಕ್ಕೆ ನಿಮ್ಗೆ ಅವಕಾಶ ಇದೆ. ಅದನ್ನು ಕೂಡ ಬರೆದು ಪಾಸಾಗಿ ಅರ್ಹತೆಯನ್ನು ಪಡ್ಕೊಂಡು ಮುಂಬರುವ ಎಲ್ಲ ಶಿಕ್ಷಕರ ನೇಮಕಾತಿಗಳಲ್ಲಿ ಯಶಸ್ವಿಯಾಗಿ ಭಾಗವಹಿಸಿ ಸಕ್ಸಸ್ಸನ್ನು ಪಡೆಯಿರಿ ಅಂತ ಹೇಳ್ತಾ, ಸೊ ಫೆಬ್ರವರಿ 8, 2026ಕ್ಕೆ CTET ನಡೆಯಲಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ನಿಮ್ಮ ತಯಾರಿ ನಡೆಯಲಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Wish all the best. Thank you so much.